Aashisu ಚಾನೆಲ್ಗೆ ಮತ್ತೆ ನಿಮಗೆಲ್ಲ ಸ್ವಾಗತ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರದ ಪ್ರಮುಖ ಅಂಶಗಳು. ಮೊದಲಿಗೆ ಪಂಚವಿಧಗಳ ನಮಸ್ಕಾರಗಳು. ಭಾರತೀಯ ಧರ್ಮಗ್ರಂಥಗಳಲ್ಲಿ 5 ವಿವಿಧ ವಿಧಗಳ ನಮಸ್ಕಾರಗಳು ಇರುತ್ತವೆ. ಪ್ರತ್ಯುತ್ಥಾನ, ಗೌರವಪೂರ್ವಕವಾಗಿ ಬಂದವರನ್ನು ಸ್ವಾಗತಿಸಲು ಎದ್ದು ನಿಲ್ಲುವ ಒಂದು ನಮಸ್ಕಾರದ ಪ್ರಕಾರ. ನಮಸ್ಕಾರ, ಎರಡೂ ಕೈಗಳನ್ನು ಜೋಡಿಸಿ ಆದರಿಸುವುದು. ಪಾದಸ್ಪರ್ಶ, ಹಿರಿಯರ ಪಾದಗಳನ್ನು ಮುಟ್ಟಿ ಆಶೀರ್ವಾದವನ್ನು ಪಡೆಯುವುದು. ಸಾಷ್ಟಾಂಗ, ಸಂಪೂರ್ಣವಾಗಿ ನೆಲದ ಮೇಲೆ ಮಲಗಿ ನಮಸ್ಕರಿಯುವುದು. ಮೆಚ್ಚುಗೆ, ಮತ್ತೊಬ್ಬರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದು ಅಥವಾ ಉತ್ತರವನ್ನು ಸ್ವಾಗತಿಸುವುದು. ನಮಸ್ಕಾರದ ಅರ್ಥ. ಭಾರತೀಯ ಧರ್ಮಗ್ರಂಥಗಳಲ್ಲಿ 5 ರೀತಿಯಲ್ಲಿ ಶುಭಾಶಯಗಳ ಉಲ್ಲೇಖವೂ ಇರುತ್ತದೆ. ಅವುಗಳಲ್ಲಿ ನಮಸ್ತೆ ಅಥವಾ ನಮಸ್ಕಾರ ಸಹ ಒಂದು ಆಗಿರುತ್ತದೆ. ನಮಸ್ತೆ ಎಂಬ ಪದವು ಸಂಸ್ಕೃತದ ನಮಃ ಮತ್ತು ಅಸ್ತೆ ಎಂಬ ಎರಡು ಪದಗಳಿಂದ ವ್ಯುತ್ಪತ್ತಿಯೂ ಆಗಿರುತ್ತದೆ. ಸಂಸ್ಕೃತದಲ್ಲಿ ನಮಃ ಎಂದರೆ ಬಾಗಿದ ಮತ್ತು ಅಸ್ತೆ ಎಂದರೆ ತಲೆ ಎಂಬ ಅರ್ಥಗಳಿರುತ್ತವೆ. ನಮಸ್ತೆ ಎಂದರೆ ನನ್ನ ಅಹಂ ತುಂಬಿದ ತಲೆಯನ್ನು ನಿಮ್ಮ ಮುಂದೆ ಬಾಗಿಸುತ್ತೇನೆ ಎಂದು ಅರ್ಥವೂ ಬರುತ್ತದೆ. ವೈಜ್ಞಾನಿಕ ಉಪಯೋಗ. ನಮಸ್ಕಾರವನ್ನು ಮಾಡುವುದರಿಂದ ವೈಜ್ಞಾನಿಕ ಉಪಯೋಗವೂ ಸಹ ಇರುತ್ತದೆ ಎಂದು ನಂಬಲಾಗುತ್ತದೆ. ಇದು ಹೃದಯ ಚಕ್ರ ಮತ್ತು ವಿಧೇಯ ಚಕ್ರ ಹಾಗೂ ದೇಹದಲ್ಲಿ ಸಕಾರಾತ್ಮಕ ಶಕ್ತಿಯ ತ್ವರಿತ ಪ್ರಸರಣವನ್ನು ಸಕ್ರಿಯಗೊಳಿಸುತ್ತದೆ. ಇದು ಮಾನಸಿಕ ಶಾಂತಿ ಶಕ್ತಿಯನ್ನು ನೀಡುತ್ತದೆ. ಅಲ್ಲದೆ ಕೋಪವನ್ನು ನಿಯಂತ್ರಣ ಮಾಡಲು ಸಹ ಸಹಕಾರಿಯಾಗುತ್ತದೆ ಮತ್ತು ಪ್ರಕೃತಿಯಲ್ಲಿ ನಮ್ರತೆಯನ್ನು ತರುತ್ತದೆ. ಆದ್ದರಿಂದ ನಮಸ್ಕಾರವು ಎಲ್ಲ ರೀತಿಯಲ್ಲೂ ಪ್ರಯೋಜನಕಾರಿಯಾಗುತ್ತದೆ.